ಏನು ಬಂದಿರಬಾರ್ದು.
ಓಹೋ ಹೋ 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 ಹೋ. ನಡ್ದಲ್ರಿ ಕೆಲಸ.
ಹ್ಮ್. ಇವೇ ಹುಳ.
ದೊಡ್ಡ ಆಗ್ಯಾವ್ರಿ, ಮಸ್ತ್ ದೊಡ್ಡ ಆಗ್ಯಾವ.
ಹಾ, ಇದು 21 ದಿವಸದ ಹುಳ ನೋಡ್ರಿ ಇದು. ಈ ಹುಳ ಏ ತಗೋರೋ ಇದು ಮ್ಯಾಲೆ.
ಎತ್ತಿ ಅವ್ರಿಗೆ ಕೊಟ್ರೆ ಮ್ಯಾಲ ಹೋಯ್ತಾರೆ. ಅಂದ್ರೆ ಇದು ಸ್ಟೆಪ್ ಬೈ ಸ್ಟೆಪ್ ರೀ?
ಹಾ, ಸ್ಟೆಪ್ ಬೈ ಸ್ಟೆಪ್.
ಹೆಂಗ್ರಿ?
ಕೆಳಗಿಂದ ಹಾಕಿಲ್ಲ ಇನ್ನ.
ಹಾಕಿಲ್ರಿ.
ಈ ಕಡೆ ಹಾಕಿದ್ದದ.
ಮುಂದೆ ಹಾಕಿ.
ಹಾಕಿದ್ದು ಇದೊಂದು ಹುಳ ಇಡ.
ಎಷ್ಟು ಯೂನಿಟ್ ಅದ್ರಿ ಇದು?
ಇದು 5 HP motor ನಡೆಯೋದು.
5 HP motor ನಡೀತಾರೆ ಇದ್ರ?
ಹಾ, ಇದ್ರ ಮೇಲೆ ಕಂಟಿನ್ಯೂ.
ಎಷ್ಟು ಇನ್ವೆಸ್ಟ್ಮೆಂಟ್ ಬಂದ್ರಿ ಇದಕ್ಕೆ ಸೋಲಾರಿಗೆ?
ಇದಕ್ಕೆ 3.5 ಲಕ್ಷ, 3,60,000 ಇತ್ತು.
ಹಾಂ
ಗೌರ್ಮೆಂಟ್ ಸಬ್ಸಿಡಿ 1.5 ಲಕ್ಷ ಕೊಟ್ಟಿರೋದು, ಮಿಕ್ಕಿದ್ ನಾನು ಹಾಕಿರೋದು.
ಹಾಂ. ಎಷ್ಟು ಕರೆಂಟ್ ಜನರೇಟ್ ಆಗ್ತದೆ ಇದಕ್ಕೆ?
5 HP motor ನಡೆಯೋದು.
ಅಂದ್ರೆ ನೀವು ಇಲ್ಲೇನು ಕರೆಂಟ್ ಏನು ತೊಗೊಂಡಿಲ್ಲ ಎಲ್ಲಿಂದ?
ಏನ್ ನಾವು ತಗೊಂಡಿಲ್ಲ, ಕರೆಂಟ್ ಇದೆ ಎಲ್ಲ ಕಡೆ, ಅದು ಮೀಟರ್ ಇದೆ, ಕರೆಂಟ್ ಇದೆ.
ಹಾಂ ರೀ. ಹಾಂ
ಇದು ಪಂಪ್, ಇದು ಹಳ್ಳಿ ಪ್ಲೇಸ್ ಎಲ್ಲ ಕರೆಂಟ್ ಇರುತ್ತೆ ಇರೋದಿಲ್ಲ, ನೀರ್ ಬೇಕಾಗಾದಾಗ ಈಗ ಬೇಸಿಗೆಯಲ್ಲಿ ಇರುತ್ತೆ ಇರೋದಿಲ್ಲ, ಅದಕ್ಕೆ ಸೋಲಾರ್ ಪಂಪ್ ಇದೆ, ಸೋಲಾರ್ ಕೊಡ್ಸಿ.
ಹಾಂ ಹಾಂ. ಇದು ಏನೇನು ಯೂಸ್ ಆಗ್ತದೆ ಇದ್ರದಾಗ ನಿಮ್ಗೆ?
ಇದರಿಂದ ನಾವು ಪಂಪ್ ಒಂದೇ ಯೂಸ್ ಮಾಡ್ತೀವಿ, ಅದೊಂದೇ, ಬೇರೆ ಏನು
ಅದೊಂದೇ, ಬೇರೆ ಏನಿಲ್ಲ? ಬೇರೆ ಎಲ್ಲಕ್ಕೆ ಏನಿಲ್ಲ ಅಲ್ರಿ ಇಲ್ಲಿ ಬರೀ ಲೈಟ್ ಬಲ್ಪ್.
ಅದಷ್ಟೇ, ಲೈಟ್ ಅಷ್ಟೇ.
ಹಾಂ ಓಕೆ.
ಕಲ್ ಸುಣ್ಣ, ನಮ್ಮ ಮನೆಗೆ ಗೋಡೆ ಹಚ್ತೀವಲ್ಲ ಆ ಸುಣ್ಣ ಅಲ್ಲ, ಇದು ಸುಣ್ಣ, ಇದು ಬೇರೆ.
ಹಾಂ, ಕಲ್ಸೋಣ. ಹಾಂ ಹಾಂ. ಇದು ನೀವು ರೇಷ್ಮೆಗೆ ಬಳಸ್ತೀರಿ?
ಇದನ್ನ ಏನ್ ಮಾಡ್ಬೇಕು, ಬೆಳಿಗ್ಗೆ ಎದ್ದು ಹುಳಗಳಿಗೆ ಏನಪ್ಪಾ ಅಂದ್ರೆ ಇದ್ರಲ್ಲೇ ಡಸ್ಟ್ ಮಾಡ್ಬೇಕು.
ಹಾಂ
ಹಿಂದಕ್ಕೆ ತೊಗರಿಗೆ ನಾವು ಪೌಡರ್ ಹೊಡಿತಿದ್ದೇವಲ್ಲ ಆ ಟೈಪ್ ಹುಳಗಳ ಮೇಲೆ ಇದನ್ನ ಹೊಡಿಬೇಕು.
ಹಾಂ.
ಹೊಡೆದ್ರ ಅದೇನು ಉಚ್ಚಿ ಸಂಡಾಸ್ ಏನ್ ಮಾಡಿರುತ್ತಲ್ಲ ಇದು ಹೀರ್ಕೊಳ್ಳುತ್ತೆ, ಮತ್ತೆ ಹುಳಗಳು ಫ್ರೆಶ್ ಆಗ್ಬಿಡುತ್ತೆ, ಮತ್ತೆ ಮೇವು ತಿನ್ನಕ್ ರೆಡಿ ಇರುತ್ತೆ.
ಹ್ಞೂ ಹಾಂ. ಓಹೋ ಹೋ ಹೋ.
ಡೈಲಿ ಮುಂಜಾನೆ, ಡೈಲಿ ಒಂದ್ ಸರ್ತಿ 1 ಕ್ವಿಂಟಲ್ ತಂದೇವ ಅಂದ್ರೆ ನಡೀತವೆ.
ಡೈಲಿ ತರ್ಬೇಕಿದು? ಹಾಂ, ಡೈಲಿ ಮಾತ್ರ ಅದಕ್ಕೆ.
ಕಂಪಲ್ಸರಿ ಬೇಕೇ ಬೇಕು.
ಹಾಂ ಹಾಂ ಹಾಂ. ಈಗ ಇದು ನಿಮ್ದು ರೇಷ್ಮೆ ಶೆಡ್ ಇದು?
ರೇಷ್ಮೆ ಶೆಡ್ ಈ ಆಂಗಲ್ ಮೇಲೆ ಅದ್ರಿ ಎಲ್ಲ.
ಇದು ಯಾವ ರೀತಿ ತಯಾರು ಮಾಡ್ರಿ ಮರ ಇದು?
ನೀವು ಒಳಗಡೆ ಇದಕ್ಕೆ ಟೆಂಪ್ರೇಚರ್ ಕಂಟ್ರೋಲ್ ಮಾಡೋ ಸಲುವಾಗಿ ಇದಕ್ಕೆ ಏನಪ್ಪಾ ಅಂದ್ರೆ ಡ್ರಿಪ್ ಪೈಪ್ ಅರೇಂಜ್ಮೆಂಟ್ ಮಾಡಿ ಅಲ್ಲಿಂದ ಒಂದು 1 HP motor ನಿಂತ.
ಈಗ ಇಲ್ಲಿ ಒಂದ್ ನಮ್ಗೆ ಅನ್ಸಿ ಮಟ್ಟಿಗೆ ಒಂದ್ 40 ಡಿಗ್ರಿ ಬಿಸಿಲು ಅದ ರೀ ಈಗ ಸದ್ಯಕ್ಕೆ. ಇದು ತಂಪದ ಇಲ್ಲಿ.
40. ಇಲ್ಲಿ ನೀವು ಒಳಗಡೆ ಹೋದ್ರೆ 23-24 ಡಿಗ್ರಿ ಬರುತ್ತೆ ಮೇಂಟೈನ್.
ಹಾಂ ನೋಡ್ರಿ,
ನೀರು ಇಳಿತಾನೆ ಇರ್ಬೇಕು.
ಮ್ಯಾಲ ಪೈಪ್ಲೈನ್ ಹಾಕಿರೇನ್ರಿ ಅದಕ್ಕೆ?
ಡ್ರಿಪ್ ಪೈಪ್ ಅದ ರೀ.
ಡ್ರಿಪ್
ಮೇಲ್ಗಡೆ ಇದ್ರ ಮೇಲ್ಗಡೆ ಸುತ್ತ.
ಕೈಕಾಲು ತಗೊಂಡ್ ಹೋಗ್ಬೇಕ್ರಿ?
ಏ ಇಲ್ಲ, ಕಾಲು ಚಪ್ಪಲ್ ಒಂದು ನಡೆಯಲ್ಲ ಒಳಗ.
ಹಾಂ ಹ್ಞೂ
ಯಾಕಂದ್ರ ಒಳಗಿಂದ ದ್ವಾಮಿ ಹುಳ ಏನು ಬಂದಿರಬಾರ್ದು.
ಹಾಂ. ಓಹೋ ಹೋ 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 ಹೋ. ನಡ್ದಲ್ರಿ ಕೆಲಸ. ದೊಡ್ಡ ಆಗ್ಯಾವ್ರಿ, ಮಸ್ತ್ ದೊಡ್ಡ ಆಗ್ಯಾವ.
ಇವೇ ಹುಳ. ಇದು 21 ದಿವಸದ ಹುಳ ನೋಡ್ರಿ ಇದು.
ಹ್ಮ್
ತಂದಾಗ ನಾವು ಏನಪ್ಪಾ ಅಂದ್ರೆ ಒಂದೇ ರ್ಯಾಕ್ನಾಗ ಇಟ್ಟಿರ್ತೀವಿ, ಇಷ್ಟು ಭಾಳ ಚಿಕ್ಕದಿರುತ್ತ.
ಹ್ಮ್.
ಅದಕ್ಕೆ ದಿನ ದಿನ ದೊಡ್ಡದಾಗೋಣ, ದೊಡ್ಡ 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 ದೊಡ್ಡದಾಗೋಣ ನಾವು ಈ ಟೈಪ್ ರ್ಯಾಕ್ಗಳು ಚೇಂಜ್ ಮಾಡ್ಕೊಂತ ನಡಿಬೇಕು.
ಓಕೆ.
ಈ ಪೇಪರ್ ಹಾಕಿ ಇದು ಮಾಡಿ ರ್ಯಾಕ್ನಲ್ಲಿ
ಹಾಂ ಹಾಂ ರೀ.
ಇಲ್ಲ ಹಾಕ್ತಾ ಇದಾರೆ ನೋಡ್ರಿ, ಹುಳಗಳು ಎತ್ತಿ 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 ಕೊಡ್ತಾ ಇದಾರೆ.
ನಿಮ್ದ ಕಿಸ್ಮತ್ ಚಲೋ ಅದಪ್ಪ, ಬಿಸಿಲಾಗ್ಯಾರಲ್ ನೀವು ಒಟ್ಟ ತಣ್ಣಗಿರ್ತಾರೆ.
ಈ ಕಡೆ ಬಾ ಶಿವಪ್ಪ ಬಾ. ಈಗ ಈ ಟೈಪ್ ಎತ್ತಿ ಕೊಡ್ಬೇಕ್ರಿ ಹಿಂಗ.
ಹಾಂ, ಹುಳ ಎತ್ತಿ ಅವ್ರಿಗೆ ಕೊಟ್ರೆ ಮ್ಯಾಲ ಹೋಯ್ತಾರೆ.
ಹುಳಗಳು ಜಾಸ್ತಿ. ಈ ಹುಳ ಏ ತಗೋರೋ ಇದು ಮ್ಯಾಲೆ.
ಅಂದ್ರೆ ಇದು ಸ್ಟೆಪ್ ಬೈ ಸ್ಟೆಪ್ ರೀ?
ಸ್ಟೆಪ್ ಬೈ ಸ್ಟೆಪ್.
ಹೆಂಗ್ರಿ?
ಕೆಳಗಿಂದ ಹಾಕಿಲ್ಲ ಇನ್ನ.
ಈ ಕಡೆ ಹಾಕಿದ್ದದ?
ಮುಂದೆ
ಹಾಕಿದ್ದು ಇದೊಂದು ಹುಳ ಇಡ ಮೇಲ್ಗಡೆ ಹಿಂಗೆ ಇಲ್ಲಿ ಹುಳ ರಶ್ ಇದೆ ಇಲ್ಲಿ.
ಹಾ ರೀ.
ಹುಳ ರಶ್ ಇರ್ಬಾರ್ದ, ಯಾಕಂದ್ರ ಬಹಳ ರಶ್ ಆಯ್ತಂದ್ರ ಮೇವು ಹತ್ತದಲ್ಲ.
ಹೌದ್ರಿ.
ಅದಕ್ಕೆ ನಾವು ಟ್ರೇ ಇದ್ರ ಮೇಲೆ ನಾವು ಜಾಸ್ತಿ ಮಾಡ್ಕೊಂತ ಹೋಗ್ತೀವಿ.
ಓಕೆ.
ಇಲ್ಲಿ ಒಳಗಡೆ ನಿಮ್ಗೆ ತಂಪು ಅನಿಸ್ತಾ?
ಭಾಳ ತಂಪದ್ರಿ ಬಿಸಿಲು.
ಟೆಂಪರೇಚರ್ ಮೇಂಟೈನ್ ಮಾಡೋದು.
ಎಸಿ ಇದ್ದಂಗ ಅದ ರೀ.
AC.
ಇದ್ರ ಡೀಟೇಲ್ ಹೇಳ್ರಿ ಮಹಾರಾಜ್, ಈಗ ಯಾವ ಯಾವ ರೀತಿ ಏನೇನ್ ತಯಾರ್ ಮಾಡ್ತೀರಿ, ಹೆಂಗ್ ತಯಾರ್ ಮಾಡ್ತೀರಿ, ಎಷ್ಟು?
ಇದೇನು ಹುಳ ನಾವು ತಂದಾಗ ಏನಪ್ಪಾ ಅಂತಂದ್ರ ಬಹಳ ಸಣ್ಣ ಇರ್ತಾವ. 11 ಡೇಸ್ ಬ್ಯಾಕ್ ನಾವು ತಂದಾಗ.
ಹಾ ರೀ.
ಇದು ನಮ್ಮ ಹತ್ರ ಇನ್ನ 4 ದಿವಸ ಮೇವು ಮೇವು, ಸಾಯಂಕಾಲ ಒಂದು ಮೇವು.
ಹಾ ರೀ. ಒಂದೇ ಮೇವು ಬೆಳಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ ಕೊಡ್ತೀರಿ?
ಸಾಯಂಕಾಲ ಒಂದ್ಸರಿ.
ಈಗ ಇದು ಬೆಳಗ್ಗೆ ಕೊಟ್ರಿ ಈಗ ಅಲ್ಲ?
ಬೆಳಗ್ಗೆ ಕೊಟ್ಟಿವಿ, ಎಲ್ಲ ಖಾಲಿ ಮಾಡಿ.
ಈಗ ಖಾಲಿ ಮಾಡ್ಯಾವ್ರಿ ಈಗ? ಬರೀ ಕಡ್ಡಿ ಉಳಿಸ್ತಾವ.
ಕಡ್ಡಿ ಉಳ್ಸ್. ಈಗ ರಶ್ ಅವಲ್ರಿ, ಅದಕ್ಕೆ ನಾವು ಈ ಬೇರೆ ರ್ಯಾಕಿ ಕಳಿಸ್ಬೇಕು ಹುಳಗಳು ಎತ್ತಿ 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 ಎತ್ತಿ.
ಈಗ ಕಡ್ಡಿನೇ ಕೊಟ್ಬಿಡ್ತಾರ ಮ್ಯಾಲ?
ಇದಕ್ಕೆಲ್ಲ ಹುಳಗಳು ಕೂತಿರ್ತಾವಲ್ರಿ.
ಇವ್ ಕೊಟ್ಟಾಗ ಮ್ಯಾಲಿನ ಮೇವಿಗೆ ಹೋಗಿ ಅವು
ಇವು ಹಾಕ್ತಿವಲ್ಲ, ಮತ್ತ ಸಾಯಂಕಾಲ ಮೇವು ಹಾಕ್ಬಿಡ್ಬೇಕು ಎಲ್ಲಾ ಕಡೆ. ಇವಕ್ಕ ಇದಿಷ್ಟೇ ಅಂದ್ರೆ ಬೆಳಿಗ್ಗೆ ಒಂದು ಟ್ರಾಲಿ ಮೇವ್ ತಿನ್ನುತ್ತ ಇವಿಸ್ ಹುಳ, ಸಾಯಂಕಾಲ ಒಂದ್ ಟ್ರಾಲಿ.
ಯಪ್ಪ.
ಕಡಿಕೆ ಟ್ರಾಲಿ ಇರುತ್ತಲ್ರಿ, ಮಿನಿಮಮ್ 25 ಹುರಿ.
ಅಷ್ಟು ತಿಂದಾಗೆ ತಯಾರಾಗ್ತಾವ್ರಿ ಇವು?
ತಯಾರಾಗ್ತಾವ. ಇವು 2,30,000 ಅಬೋವ್ ಇರ್ಬೋದು ನೋಡ್ರಿ ಹುಳ.
ಹುಳಗಳು. ನೀವ್ ಹೇಳಿದ್ರಲ್ಲ ಎಷ್ಟೋ ಮೊಟ್ಟೆ ತರ್ಸಿ ಅಂತ.
350 ಮೊಟ್ಟೆ.
ಒಂದ್ ಮೊಟ್ಟೆ ಎಷ್ಟು ಬೀಳ್ತಾವ್ರಿ ಅಂದಾಜ?
100 ಮೊಟ್ಟೆ ಲೆಕ್ಕ.
100 ಮೊಟ್ಟೆ ಲೆಕ್ಕ.
100 ಮೊಟ್ಟೆ 3600. ನಮ್ಮಲ್ಲಿ ಮೇಂಟೈನ್ ಮಾಡೋ ರಸೂಲ್ ಇದರ.
ಅವ್ರ ಎಲ್ಲಿನವ್ರಿ?
ನಮ್ ಸೇಡಮ್ದವ್ರು. ಇವರು ಹುಳದ ಎಕ್ಸ್ಪರ್ಟ್. ಇವರು ನಮಗೂ ಇನ್ನ ಸ್ವಲ್ಪ ಕನ್ಫ್ಯೂಸ್ ಕನ್ಫ್ಯೂಸ್ ಇರುತ್ತೆ ಅಂತ ಹೇಳಿ ಮೇಳ್ಕುಂದ ನಿಂತೆ ಇವ್ರಿಗೆ ಕರ್ಸಿರೋದು. ಇವರು ಪರಮೇಶ್ವರ್ ಅಂತ ಹೇಳಿ.
ಅವ್ರು ಎಷ್ಟು ದಿನ ಇರ್ತಾರೆ? ಎಷ್ಟ್ ದಿನ ಇರ್ತಾರ ಇಲ್ಲಿ?
ಇಲ್ಲಿ ಒಂದ್ 20 ಡೇಸ್ ಇದ್ದು ಹೋಗ್ತಾರೆ. ನಮಗೊಂದ್ ಸೀಸನ್ ಮಾಡ್ಕೊಟ್ಟು ಹೋಗ್ತಾರೆ. ಈಗ
ಈಗ ಟೋಟಲ್ ಅಂದಾಜ ಈಗ ಇದು ಏಟ್ ಜಾಗ ಅದ್ರಿ ಈ ಶೆಡ್ ಅಂತ?
ಈ ಶೆಡ್ ಏನಪ್ಪಾ ಅಂದ್ರ 27 ಬೈ 100 ಇದೆ.
27 by 100.
100.
27 by 100.
100 ಇದೆ. ಇದ್ರಲ್ಲಿ ಏನಪ್ಪಾ ಅಂದ್ರೆ ಬೇಸ್ಮೆಂಟ್ ಮಾಡಿ, ಇದು ಎಲ್ಲ ರ್ಯಾಕ್ ಮಾಡಿ, ಇದು ಮಾಡಿ, ಫಸ್ಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು. ಇದಕ್ಕೆ ಏನು ಅಂದ್ರೆ ಲೇಬರ್ ಕೆಲಸ ಒಂದೇ. ಇದಕ್ಕೆ ಯಾವ ಹುಳ ಸ್ಪ್ರೇ ಮಾಡಪ್ಪ.
ಲೇಬರ್ ಕೆಲಸ ಅಂದ್ರೆ ಮುಂಜಾನೆ ಒಂದ್ ಸಂಜೆಗೊಮ್ಮೆ ಆಹಾರ ಕೊಡೋದು.
ಮೇವು ಕೊಯ್ದು ಹಾಕೋದು. ಅಲ್ಲಿಂದ ಏನಪ್ಪಾ ಅಂದ್ರೆ ಹುಳಗಳು ಮೇಲ್ಗಡೆ ಇಡೋದು. ಶುರು ಒನ್ ವೀಕ್ ನಮ್ಮ ಹತ್ರ ಏನು ಕೆಲಸ ಇರೋದಲ್ಲ, ಒಣ ಇದರಲ್ಲೇ ಇರುತ್ತೆ, ಒಬ್ಬರ ಮೇಲೆ ಮೇಂಟೈನ್ ಆಗುತ್ತೆ. ಈ ದಿನ ಡೇ ಹುಳ ದೊಡ್ಡ ಆದಂಗ ಲೇಬರ್ ಜಾಸ್ತಿ ಬೇಕಾಗುತ್ತೆ. ಆ ಟೈಪ್ ಮೇಂಟೈನ್ ಮಾಡ್ಕೊಂಡು ಹುಳಗಳಿಗೆ
ಎಲ್ ಬಾರೋ.
ಹುಳಗಳು ಮೇಂಟೈನ್ ಮಾಡ್ಕೋತ ಈಗ ಅವ್ರೊಬ್ರು ಸಿದ್ದು ಅಂತ ಹೇಳಿ, ಈಗ ಇವರಿಬ್ರು ಮೇಂಟೈನ್ ಮಾಡ್ತಾರೆ ಇವ್ರು ಇಲ್ಲಿ. ಪರಮೇಶ್ವರ್ ಸಿದ್ದು.
ಈ ಹೊರಗಿನ ಗಾಳಿ ಬಿಸಿ ಅದ ರೀ. ಹೊರಗ್ ಬಿಸಿ ಅದ ಗಾಳಿ.
ಹೊರಗ್ ಎಸಿ ಇದೆ, ಇದು ಕೂಲರ್ ಇದ್ದ.
ಒಳಗ್ ಬರೋಣ ತಣ್ಣಗಾತದ.
ಯಾವಾಗ್ಲೂ ಇದು ತೊಯ್ದಿರ್ಬೇಕು ತಟ್ಟು.
ನೀರ್ ಚಾಲೂನೇ ಇರ್ಬೇಕು.
ನೀರ್ ಚಾಲು ಇರ್ಬೇಕು.
ಇದು ಬಿಚ್ಚಿ ಏನಪ್ಪಾ ಅಂದ್ರೆ ಈ ಟೈಪ್ ಇಡಬೇಕು. ಇದ್ರ ಮೇಲ್ಗಡೆ ಬಂದು ಅದು ಗೂಡು ಕಟ್ಟಕ್ ಸ್ಟಾರ್ಟ್ ಮಾಡುತ್ತೆ.
ಓಕೆ.
ಇವೆರಡರ ನಡಬರ್ಕ್ ಬಂದು ಹುಳ ಗೂಡು ಅದಕ್ಕೆ ಮುಖಕ್ಕೆ ಅಳ್ಳಾಡ್ತದಲ್ಲ, ಇದು ಎಷ್ಟು ನಿಯರ್ ಇರುತ್ತೋ ಅಷ್ಟು ಗೂಡು ಬೆಸ್ಟ್ ಕ್ವಾಲಿಟಿ ಬರುತ್ತೆ.
ಹೋ ಹೋ ಹೋ.
ಆ ಟೈಪ್ ಇದು ಚಂದ್ರಿಕಾ ಅಂತಾರೆ.